ಕಣ್ಣಿಗೆ ಹತ್ತಿರ, ಕಾಲಿಗೆ ದೂರ. ಭೂಮಿಯೊಳಗೆ ಜನನ, ವೀಳ್ಯದೊಳಗೆ ಮರಣ. ಆಕಾರದಲ್ಲಿ ಗುಂಡಮ್ಮ, ಸುಟ್ಟರೆ ಸಾಯೊಲ್ಲ, ಬಡಿದರೆ ಬದುಕೊಲ್ಲ. ನಾಲ್ಕು ಮೂಲೆಯ ಕೊಳ, ನಾಮ ತೆಯ್ಯೋಕ್ಕೂ ನೀರಿಲ್ಲ. ಪಾತಾಳದಿಂದ ಬಂದೋಳೆ, ಪಗಡೆಕಾಯಿ ಮುಖದೋಳೆ, ಬೇಗ ನಿನ್ನ ಹೆಸರು ಹೇಳೆ. ಸುಟ್ಟ ಹೆಣ ಮತ್ತೆ ಮತ್ತೆ ಸುಡ್ತಾರೆ. ನಾನು ಕೆಂಪು, ಮುಟ್ಟಿದ್ದೆಲ್ಲ ಕಪ್ಪು. ತೋಟದೊಳಗಿನ ಗಿಣಿ, ಊಟದ ಹೊತ್ತಿಗೆ ರಾಣಿ. ಬಿಳಿ ಹಂಸ ಕಪ್ಪು ಹಂಸ, ರೆಕ್ಕೆ ಇಲ್ದೆ ಹಾರೋ ಹಂಸ. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ.